ಬೇರೆ ಪಕ್ಷದವರು ಹಂಗಿದ್ಮೇಲೆ ನೀವು ಯಾಕೆ ಆಂತರಿಕ ಪ್ರಜಾಪ್ರಭುತ್ವವನ್ನು ಕಾಪಾಡಲಿಲ್ಲಪ್ಪ ಸಂವಿಧಾನ ಬದ್ಧವಾಗಿ ನೀವು ಚುನಾವಣೆ ಯಾಕೆ ಮಾಡಲಿಲ್ಲ ಈ ತರ ಯಾಕೆ ಮಾಡಿದ್ರಿ ಹಂಡ್ರೆಡ್ ಪರ್ಸೆಂಟ್ ಹೌದು ಇಲ್ಲ ಮಾನ್ಯ ಯಡಿಯೂರಪ್ಪನವರ ಗಮನಕ್ಕೆ ಈ ವಿಷಯ ತರಲಿಲ್ಲ ಬ್ಲಡ್ ಬ್ಲಡ್ಡಿ ಸ್ಟಿಕ್ಕರ್ ನೋಡಿ ಹಾಗಾಗಿ ಪಾಪ ಅವ್ರು ಏನ್ ಮಾಡ್ತಾರೆ ಮಗನ್ ಬಿಟ್ಕೊಡ್ತಾರ ಅವ್ರ ಮೇಲೆ ಹೋಗಿದ್ದಾರೆ ಪಾಪ ಇವ್ರ ಅವ್ರ ಮೇಲಿದ್ದಾರೆ ಸುಮ್ಮನೆ ಬಹಿರಂಗವಾಗಿ ನಿಮ್ಮ ಮುಂದೆ ಹಂಗೆ ರೆಸ್ಪೆಕ್ಟ್ ಕೊಡ್ತಾರೆ ಅಷ್ಟೇ ಆ ಸ್ಥಿತಿಯಲ್ಲಿ ಇಲ್ಲ ಬಿಡ್ರಿ ಗೊತ್ತಿಲ್ಲ ಸರ್ ನಾನಂತೂ ಭಾಳ ಮನನೊಂದಿದ್ದೇನೆ ಇವತ್ತು ಭಾಳಷ್ಟು ನೋವನ್ನು ವ್ಯಕ್ತ ಆದ ಮೇಲೆ ನನಗೆ ನಮ್ಮ ಭವಿಷ್ಯನೇ ಮೊಟಕು ಮಾಡುವಂಥ ಇವರು ನಿರ್ಧಾರಗಳ ತಗೊಂಡೋದು ಪಕ್ಷನೇ ಅವನತಿಗೆ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಬೇರೆ ಮಾರ್ಗ ಕಾಣಲಿಲ್ಲ ಇನ್ನೂ ಕೂಡ ಕೊನೆ ಪ್ರಯತ್ನ ದೆಹಲಿಗೆ ಹೋಗಿ ರಾಷ್ಟ್ರೀಯ ನಾಯಕರಲ್ಲಿ ಭೇಟಿ ಮಾಡಿ ಇಲ್ಲಿನ ಪರಿಸ್ಥಿತಿ ನಾನು ಹೇಳ್ತೇನೆ ಅಂತಿಮವಾಗಿ ನನ್ನ ರಾಜಕೀಯ ನಡೆಯನ್ನು ಮುಂದಿನ ನಡೆ ಏನಾಗಬೇಕು ಅನ್ನೋವಂಥದ್ದನ್ನು ನಾನು ಹತ್ತೊಂಬತ್ತರಲ್ಲಿ ಕೂಡ ಇದೇ ರೀತಿ ನಿಮ್ಮೆಲ್ಲರ ಮುಂದೆ ಬಂದೆ ಹೇಳಿದೆ ನಿಮಗೆ ಅವತ್ತು ಕೂಡ ಇದೇ ರೀತಿ ಒಂದು ವರ್ಷ ಆಗಿದ್ದಷ್ಟೇ ರಾಜೀನಾಮೆ ಮಾಡಿಬಿಟ್ಟೆ ನಾನು ನಿಮ್ಮ ಮೇಲೆ ನನಗೆ ಪದವಿಗಳು ಮುಖ್ಯ ಅಲ್ಲ ಆದರೆ ಸೆಲ್ಫ್ ರೆಸ್ಪೆಕ್ಟು ಸ್ವಾಭಿಮಾನ ಮುಖ್ಯ ನನಗೆ ನನ್ನನ್ನು ನಂಬ್ಕೊಂಡಿರ್ತಕ್ಕಂಥ ಯಾವ ಮುಖಂಡರು ಯಾವ ಕಾರ್ಯಕರ್ತರು ಇಲ್ಲಿಗೆ ನನ್ನ ತಂದು ಬಿಟ್ಟಿದ್ದಾರೆ ಅವರ ಬೆಂಬಲಿಗರ ಸಭೆಯನ್ನು ನಮ್ಮ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ನಾನು ಇಷ್ಟರಲ್ಲೇ ಮಾಡ್ತೇನೆ ಎಲ್ಲ ಕ್ಷೇತ್ರಗಳಲ್ಲಿ ಮಾಡಿ ಅವರು ಏನು ಮುಂದೆ ದಾರಿ ಕೊಡ್ತಾರೆ ಯಾವ ರೀತಿ ಅವ್ರು ಹೇಳ್ತಾರೆ ಅದೇ ರೀತಿ ನಾನು ನಡ್ಕೊಳ್ತೀನಿ ಅದಕ್ಕೆ ಮುಂಚೆ ದೆಹಲಿಯ ರಾಷ್ಟ್ರೀಯ ಮುಖಂಡಗಳಲ್ಲಿ ನಾನು ಅಪಾಯಿಂಟ್ಮೆಂಟನ್ನು ಕೇಳಿ ಅವ್ರ ಜೊತೆ ನಾನು ಮಾತನಾಡಬೇಕು ಅಂತಿದ್ದೇನೆ ಅದು ಮಾತನಾಡಿದ ಮೇಲೆ ಈ ಸಭೆಗಳನ್ನು ನಾನು ಪ್ರಾರಂಭವನ್ನು ಮಾಡ್ತೀನಿ ನೋಡೋಣ ಏನು ಬರುತ್ತೆ ಏನು ಅಂತ ಗೊತ್ತಿಲ್ಲ ನನಗೆ ಒಟ್ಟು ನಾನು ಐ ಸಿ ಐ ಎಲ್ ಸಿ ಕೆ ಅಪಾಯಿಂಟ್ಮೆಂಟ್ ವಿತ್ ಅವರ್ ನ್ಯಾಷನಲ್ ಲೀಡರ್ಸ್ ಕೇಳ್ತೀನಿ ಇನ್ನೂ ಕೇಳಿಲ್ಲ ಇವತ್ತು ಕೇಳ್ತೀನಿ

ನಾನಂತೂ ಈ ಸಣ್ಣ ವಯಸ್ಸಿನಲ್ಲಿ ಆಗಿದ್ದಾರೆ ಅನುಭವದ ಕೊರತೆ ಒಂದು ವರ್ಷದಲ್ಲಿ ಅವ್ರಿಗೆ ಅನುಭವ ಬಂದು ಬದಲಾಗ್ತಾರೆ ಅಂತ ನಾನಂತೂ ಎಣಿಸಿದ್ದೆ ಯಾವ ಯಾವೊಂದು ಇದು ಕೂಡ ಪಾಸಿಟಿವ್ ಇದು ಅವರಲ್ಲಿ ಬರಲಿಲ್ಲ ಸಂಬಂಧಪಟ್ಟಂತ ನಾಯಕರುಗಳ ಜೊತೆ ಮಾತನಾಡಿದ ನಮ್ಮ ರಾಜ್ಯಕ್ಕೆ ನಮ್ಮ ರಾಜ್ಯದಲ್ಲಿ ಸಂಬಂಧಪಟ್ಟಿರುವಂಥ ಬಿಜೆಪಿ ರಾಷ್ಟ್ರೀಯ ನಾಯಕರುಗಳ ಜೊತೆ ನಾನು ಮಾತನಾಡಿದ್ದೆ ಗೊತ್ತಿಲ್ಲ ಇವರೇ ನನ್ನ ರಾಜಕೀಯದ ನಡೆ ನಮ್ಮ ರಾಷ್ಟ್ರೀಯ ನಾಯಕರುಗಳ ಜೊತೆ ಮಾತನಾಡಬೇಕು ಮಾತನಾಡಿದ ಮೇಲೆ ನನ್ನ ತೀರ್ಮಾನವನ್ನು ವ್ಯಕ್ತಪಡಿಸಿದೆ ರಾಜಕಾರಣದಲ್ಲಿ ಹಿಂಗೆ ಆಗುತ್ತೆ ಅಂತ ನಾವು ಹೇಳಕ್ಕಾಗುತ್ತಾ ಎನಿಥಿಂಗ್ ಕ್ಯಾನ್ ಹ್ಯಾಪನ್ ಅಲ್ವಾ ಥ್ಯಾಂಕ್ ಯು ಹ್ಞೂ English.